Hi hello friends, welcome back to my channel. ವೀಕ್ಷಕರೇ, ನಾವು ಮನೆ ಕಟ್ಸಾಕತ್ತೀವಲ್ಲ, ಎಲ್ಲಿಗೆ ಬಂದೈತಿ ವರ್ಕ್ ಅಂಥೇಳಿ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಕಟ್ಟೋಕೆ ಮೊದ್ಲು ಈ ಥರ ಕಲ್ಲೆಲ್ಲ ಇಟ್ಟು ಆಮೇಲೆ ಥರ ಕಟ್ತಾರೆ. ಇದೆಲ್ಲ ಹಿಂಗೆ ಥರ ಕಲ್ಲು ಇಟ್ಟು ಸೆಟ್ ಮಾಡ್ಯಾರ. ವರ್ಕ್ ಇಲ್ಲಿಗೆ ಬಂದೈತೆ ನೋಡ್ರಿ. ಒಂದೊಂದು ರೂಮಿಂದ ಅಳ್ತಿದ್ದು ಕಲ್ಲಿಟ್ಟು ಮೊದ್ಲು ಸೆಟ್ ಮಾಡಿರ್ತಾರೆ. ಆಮೇಲೆ ಸಿಮೆಂಟ್ ಎಲ್ಲ ಇದು ಹಾಕಿ ಥರ ಕಟ್ತಾರೆ ಅನ್ಕೊತೀನಿ. ನನಗೂ ಅಷ್ಟು ಗೊತ್ತಿಲ್ಲ ರೀ ಹೆಂಗೆ ಕಟ್ತಾರೆ ಅಂಥೇಳಿ. ಇಲ್ಲೇ ನಾನು ನಿಮ್ಗೆ ಒಂದೊಂದು ವೀಡಿಯೋದೊಳಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ವರ್ಕ್ ಮಾಡತ್ತಾರ ಅಂಥೇಳಿ. ಈಗ ಮತ್ತು ಇದ್ರ ನಡ್ಬರ್ಕ ಮಣ್ಣು ಫಿಲ್ ಮಾಡ್ಬೇಕು ರೀ. ಆ ಮಣ್ಣು ಫಿಲ್ ಮಾಡಿದ್ಮೇಲೆ ಸಿಮೆಂಟ್ ಮಾಡ್ತಾರೆ ಅನ್ಸುತ್ತೆ. ಮತ್ತು ಇವತ್ತಿನ ವೀಡಿಯೋದೊಳಗೆ ನಿಮ್ಗೆ tomato chutney ಮಾಡಿದ್ನಲ್ಲ ರೀ ನಾನು, ಅದು ಹೆಂಗೆ ಮಾಡಿದ್ನೆ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿರಿ. ಮೊದಲು ಒಂದು ಎರಡು ಚಮಚ ಎಣ್ಣೆ ಹಾಕಿ, ಅದು ಎಣ್ಣೆ ಬಿಸಿ ಆದಮೇಲೆ ಸಾಂಬಾರು ಉಳ್ಳಾಗಡ್ಡಿ ಅಂತ ಹೇಳ್ತೀವಲ್ಲ, ಸಣ್ಣ ಉಳ್ಳಾಗಡ್ಡಿ ರೀ, ಸಾಂಬಾರು ಈರುಳ್ಳಿ ಅಂತ ಹೇಳ್ತೀವಿ, ಅದನ್ನು ಸುಲ್ಕೊಂಡು ಒಂದು ಬಟ್ಲ ಹಾಕ್ಕೊಂಡಿನಿ ರೀ ನಾನು. ಈ ಥರ ಚೆಂದಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದು ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿ ರೀ ಹಾಕ್ಕೊಂಡು ಅದ್ರ ಜೊತೆನ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಟೊಮ್ಯಾಟೊ ಒಂದು ನಾಲ್ಕರಿಂದ ಐದು ದೊಡ್ಡ ಟೊಮ್ಯಾಟೊ ತೊಗೊಂಡಿದ್ದೆ ರೀ, ಅದು ಈ ಥರ ಸಣ್ಣಗೆ ಹೆಚ್ಕೊಂಡು ಮತ್ತು ಅದನ್ನೂ ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ರೀ. ಸಣ್ಣ ಉರಿ ಇಡಬೇಕು. ಈ ಥರ ಚೆಂದಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ tomato chutney ಇಲ್ಲೇ ಕೇರಳದೊಳಗೆ ಫಂಕ್ಷನ್ನ ಕೊಡ್ತಾರೆ. ದೋಸೆ ಮಾಡಿರ್ತಾರೆ, ಅದ್ರ ಜೊತೆ ಇದು tomato chutney ಕಂಪಲ್ಸರಿಯಾಗಿ ಕೊಡ್ತಾರೆ. ಆಮೇಲೆ ಇಡ್ಲಿ ಮಾಡಿದ್ರು ಅಂದರೂ ಅದ್ರ ಜೊತೆ ಕೊಡ್ತಾರೆ. ಫಂಕ್ಷನ್ ಆಗಿರ್ಬೋದು, ಹೋಟೆಲ್ನಾಗಿರ್ಬೋದು, tomato chutney ಇದ್ದೇ ಇರುತ್ತೆ ನೋಡಿರಿ. ಈ ಥರ ಚೆಂದಾಗಿ ಕುದಿಬೇಕದು, ಮೆತ್ತಗಾಗಬೇಕು. ಮೆತ್ತಗಾವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ ಫ್ರೈ ಮಾಡಿ ಇಟ್ಕೊಂಡು ಅದು ತಣ್ಣಗಾಗ್ಬೇಕು ರೀ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕು. ನೀರು ಒಟ್ಟು ಮುಟ್ಟಿಸ್ಲಾರ್ದಂಗೆ ಮಿಕ್ಸಿಗೆ ಹಾಕೋಬೇಕು ನೋಡಿರಿ. ಈ ಥರ ಮಿಕ್ಸಿಗೆ ಹಾಕ್ಕೊಂಡು ನಾನು. ಮತ್ತು ಇದಕ್ಕೆ ಒಗ್ಗರಣೆ ಕೊಡಬೇಕು. ಮತ್ತು ಒಂದು ಚಮಚ ಎಣ್ಣೆ ಹಾಕಿ ಅದರೊಳಗೆ ಒಂದು ಅರ್ಧ ಚಮಚ ಸಾಸಿವೆ ಹಾಕಬೇಕು ನೋಡಿರಿ. ಸಾಸಿವೆ ಹಾಕಿದ ಮೇಲೆ ಚಟಪಟ ಅಂತ ಸಿಡಿದ ಮೇಲೆ ನಾವು ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ವಲ್ಲ ಟೊಮ್ಯಾಟೊ ರುಬ್ಬಿದ್ದು, ಅದನ್ನು ಇದ್ರೊಳಗೆ ಹಾಕೋಬೇಕು. ಹಾಕ್ಕೊಂಡು ಸಣ್ಣ ಉರಿಯೊಳಗೆ ಮತ್ತು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ ನೋಡಿರಿ. ಈ ಥರ ಬೇಯಿಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು ನೋಡಿರಿ. ಈ ಥರ ಹಾಕ್ಕೊಂಡು ನಾನು ನೋಡಿರಿ. ಇದೆಲ್ಲ ತಣ್ಣಗಾದ್ಮೇಲೆ ವೈಟ್ ವಿನೇಗರ್ ಹಾಕೋಬೇಕ್ರಿ ಒಂದು ಎರಡು ಮೂರು ಚಮಚೆ. ವೈಟ್ ವಿನೇಗರ್ ಎದಕ್ಕೆ ಹಾಕ್ಕೋಬೇಕಂತ ಹೇಳಿದ್ರೆ ಇದು ಒಂದು ಕೆಡಂಗಿಲ್ಲ ರೀ, ಹೊರಗೆ ಇಟ್ಟು ಫ್ರಿಜ್ಜಿನಾಗ ಇರ್ಲಾರ್ದ ಹೊರಗೂ ಇಡ್ಬೋದು ಎರಡು ಮೂರು ದಿನ. ಆಮೇಲೆ ಹುಳಿ ಬರುತ್ತೆ ರೀ, ವಿನೇಗರ್ ಹಾಕೋದ್ರಿಂದ ಹುಳಿ ಬರುತ್ತೆ, ಚಟ್ನಿ ಭಾಳ ಟೇಸ್ಟ್ ಇರುತ್ತೆ ನೋಡಿರಿ. ಹಾಕಕತ್ತೀನಿ ನಾನು ಎರಡು ಮೂರು ಚಮಚ ಸಾಕ್ರಿ ಇದು ವೈಟ್ ವಿನೇಗರ್. ಇಷ್ಟು ಹಾಕಿ ಇದು ಕಲಸಿದ್ರಂದ್ರೆ tomato chutney ರೆಡಿ ಆಯ್ತು.
ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.